ಸರಿಗಮಪದ Diya Hegde ಸೂಪರ್ ಆಗಿ ಫೇಮಸ್ ಆಗಿಬಿಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಅನುಶ್ರೀ ಅವರ ಮೇಲೆ ನಮಗೆ ಸೊಸೆಯಾಗಬೇಕು ಅಂತ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ಲಲ್ಲ, ಆಗ್ಲೇನೆ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಲು Diya Hegde. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾಳೆ. ಅಭಿಮಾನಿಗಳ ಮನಸ್ಸು ಗೆದ್ದಿದ್ದಾಳೆ Diya Hegde. ಈಕೆ ರಿಯಲ್ ಲೈಫ್ನಲ್ಲಿ ಹೇಗಿದ್ದಾಳೆ ಬನ್ನಿ ಒಂದು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ಬೋದು. ನಿಜಕ್ಕೂ ಅದ್ಭುತವಾದಂಥ ಸಿಂಗರ್ ಈಕೆ. ಈಕೆಗೆ ಒಂದು ದೊಡ್ಡ ಫ್ಯೂಚರ್ ಇದೆ. ದಿಯಾ ಹೆಗ್ಡೆಗೆ ಸಾಕಷ್ಟು ಜನ ಮನಸ್ಸೋತಿದ್ದಾರೆ. ಆಕೆ ಹಾಡುಗಳನ್ನ ಕೇಳೋಕೆ ವೀಕೆಂಡ್ನಲ್ಲಿ ಕಾಯ್ತಾ ಇರ್ತಾರೆ. ಅಂತ ಅದ್ಭುತವಾಗಿ Diya Hegde ಪರ್ಫಾರ್ಮೆನ್ಸ್ ಇರುತ್ತೆ. ಅಭಿಮಾನಿಗಳು ಕೂಡ ಅಷ್ಟೇನೆ ಫಿದಾ ಆಗೋದ್ರು Diya Hegde ಸಿಂಗಿಂಗ್ ನೋಡಿ. ಈಕೆ ಎಕ್ಸ್ಪ್ರೆಷನ್, ಈಕೆ ಆಕ್ಟಿಂಗ್ ಎಲ್ಲವೂ ಕೂಡ ಸೂಪರ್ ಆಗಿರುತ್ತೆ. ಅನುಶ್ರೀ ನಮ್ಮ ಮನೆ ಯಾಕೆ ಸೊಸೆಯಾಗಬೇಕು ಅಂತೆಲ್ಲ ಹಾಡನ್ನ ಆಡ್ತಾರೆ. ಅದು ತುಂಬಾನೇ ಫೇಮಸ್ ಆಗಿಬಿಡುತ್ತೆ ಒಂದು ಹಾಡು. ಜಡ್ಜಸ್ಗಳು ಕೂಡ ಮೆಚ್ಚಿಕೊಳ್ತಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾರ್ಕ್ಸ್ ಅನ್ನ ನೀಡ್ತಾರೆ. ನಿಮಗೂ Diya Hegde ಇಷ್ಟನ, ಈಕೆ ಹಾಡುಗಳು ಇಷ್ಟನ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ.